dandeli ತಾಲೂಕಿನ kogilbana ಮತ್ತು kerwadaದಲ್ಲಿ ಗಾಳಿ ಮಳೆಗೆ ಹಾನಿಯಾದ ಮನೆಗಳಿಗೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ದಾಂಡೇಲಿ ತಾಲೂಕಿನ kogilbana ಮತ್ತು kerwada ಗ್ರಾಮದಲ್ಲಿ ಗಾಳಿ ಮಳೆಗೆ ಹಾನಿಯಾದ ಮನೆಗಳಿಗೆ ಇಂದು ಬುಧವಾರ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ನಿನ್ನೆ ಮಂಗಳವಾರ ಮಧ್ಯಾಹ್ನ ಬೀಸಿದ ಗಾಳಿ ಮಳೆಯಿಂದಾಗಿ ಮನೆಯ ಮೇಲೆ ಮರ ಬಿದ್ದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿರುವ kogilbana ಗ್ರಾಮದ ಅನುಸೂಯ ಅರ್ಜುನ್ ಕಾಳೆ ಅವರ ಮನೆಗೆ ಮತ್ತು ಗಾಳಿ ಮಳೆಗೆ ಮನೆಯ ಮೇಲ್ಚಾವಣಿ ಶೀಟ್ ಹಾರಿ ಹೋಗಿ ಹಾನಿಯಾಗಿರುವ ಅದೇ ಗ್ರಾಮದ ಮೋಹಿನಿ ಭರತ್ ನಾಯ್ಕ್, ರಾಘೋಬ ನಾಯ್ಕ್, ಶಕುಂತಲಾ ನಾಯ್ಕ್ ಮಿರಾಶಿ, ಚಾಂದಬಿ ಮುಕ್ತುಂ ಸಾಬ್ ಮುಲ್ಲಾ ಅವರ ಮನೆಗಳಿಗೆ ಹಾಗೂ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ kerwada ಗ್ರಾಮದಲ್ಲಿ ಗಾಳಿ ಮಳೆಗೆ ಮನೆಯ ಮೇಲ್ಚಾವಣಿ ಶೀಟ್ ಹಾರಿ ಹೋಗಿ ಹಾನಿಯಾಗಿರುವ ಲಕ್ಷ್ಮೀ ಮಹಾದೇವ್ ಗಾವಡೆ ಮತ್ತು ರೇಣುಕಾ ಮಹೇಶ್ ಗಾವಡೆ ಅವರ ಮನೆಗಳಿಗೆ ಕಂದಾಯ ಇಲಾಖೆಯ ರವಿ ಕಮ್ಮಾರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಪರಿಶೀಲನಾ ಕಾರ್ಯವು ಇಂದು ಬುಧವಾರ ಸಂಜೆ ಆರೂವರೆ ಗಂಟೆಯವರೆಗೆ ನಡೆಯಿತು.